Ravichandran ಮೊದಲಿನಿಂದಲೂ ತಮ್ಮ ಚಿತ್ರಕ್ಕೆ ಅದ್ಧೂರಿಯಾದ ಸೆಟ್ಗಳನ್ನು ಹಾಕುವುದಕ್ಕೆ ಬಹಳ ಜನಪ್ರಿಯರು. Prema Loka ದಿಂದ ಪ್ರಾರಂಭವಾದ ಅವರ ಈ ಫ್ಯಾಷನ್ ಹಲವು ಚಿತ್ರಗಳಲ್ಲಿ ಮುಂದುವರಿಯಿತು. ಅದರಲ್ಲೂ Prema Loka ಚಿತ್ರಕ್ಕಾಗಿ ಹಲವು ಸೆಟ್ಗಳನ್ನು ನಿರ್ಮಿಸಿದ್ದ Ravichandran Prema Loka ದಿಂದ ಬಂದ ಪ್ರೇಮದ ಸಂದೇಶ ಹಾಡನ್ನ ದೊಡ್ಡ ಗ್ಲೋಬ್ ಸೆಟ್ ಹಾಕಿ ಚಿತ್ರಿಸಿದ್ರು. ಈಗ್ಯಾಕೆ ಈ ವಿಷಯವೆಂದ್ರೆ Ravichandran ಅವರು Prema Loka 2 ಚಿತ್ರ ಮಾಡ್ತಾ ಇರುವುದು ಗೊತ್ತೇ ಇದೆ. ಈ ಚಿತ್ರವು ಅವರ ಹುಟ್ಟುಹಬ್ಬದಂದು ಪ್ರಾರಂಭವಾಗಲಿದೆ. ಈ ಚಿತ್ರದ ವಿಶೇಷತೆ ಎಂದ್ರೆ ಚಿತ್ರಕ್ಕಾಗಿ ಐವತ್ತಕ್ಕೂ ಸೆಟ್ಗಳನ್ನು ನಿರ್ಮಿಸಿ ಅದರಲ್ಲಿ ಚಿತ್ರೀಕರಣ ನಡೆಸಲಾಗ್ತದಂತೆ. ಈ ವಿಷಯವನ್ನ ಅವರೇ ಸ್ಪಷ್ಟಪಡಿಸಿದ್ದಾರೆ. ಇತ್ತೀಚೆಗೆ ಈ ಕುರಿತು ಮಾತನಾಡಿರುವ ಅವರು, ಹಾಡುಗಳು ರೆಡಿ ಆಗಿವೆ, ವಯಲಿನ್ ಮಿಕ್ಸ್ ಮಾಡೋಕೆ ಹಂಗೇರಿಗೆ ಹೋಗಬೇಕು ಎನ್ನುವ ಚರ್ಚೆ ನಡೀತಾ ಇದೆ. ಹುಟ್ಟುಹಬ್ಬಕ್ಕೆ ಚಿತ್ರ ಶುರು ಆಗಲಿದೆ. ನಾನು ಮನೋರಂಜನ್ ಪಾತ್ರ ಮಾಡ್ತಾ ಇದ್ದೀನಿ, ವಿಕ್ರಮ್ ಬಂದು ಹೋಗ್ತಾನೆ. ಚಿತ್ರದ ಹೀರೋಯಿನ್ ಯಾರು ಅಂತ ಇನ್ನೂ ಫಿಕ್ಸ್ ಆಗಿಲ್ಲ, ಬೇರೆ ಕಲಾವಿದರ ಆಯ್ಕೆ ನಡೆಯುತ್ತಿದೆ. ನಲವತ್ತರಿಂದ ಐವತ್ತು ಸೆಟ್ಗಳಲ್ಲಿ ಚಿತ್ರೀಕರಣ ನಡೆಯಲಿದೆ ಎಂದು ಹೇಳಿದ್ದಾರೆ. ಇನ್ನು ಚಿತ್ರದ ಬಜೆಟ್ ಎಷ್ಟಾಗಬಹುದು ಎಂಬ ಪ್ರಶ್ನೆ ಸಹಜವಾಗಿ ಬರಬಹುದು. ಇದಕ್ಕೆ Ravichandran ಉತ್ತರಿಸುವುದಿಲ್ಲ. ಸಿಕ್ಕಾಪಟ್ಟೆ ಖರ್ಚಂತೂ ಆಗಲಿದೆ ಎಂದಷ್ಟೇ ಹೇಳಿದ್ದಾರೆ. Prema Loka ಚಿತ್ರದ ವಿಶೇಷವೆಂದ್ರೆ ಆ ಚಿತ್ರದಲ್ಲಿ ಹತ್ತಕ್ಕೂ ಹೆಚ್ಚು ಹಾಡುಗಳಿದ್ವು. Prema Loka 2 ಚಿತ್ರದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಹಾಡುಗಳು ಇರ್ತವಂತೆ. ಈ ಸಿನಿಮಾದಲ್ಲಿ ಪ್ರೀತಿ ಇರ್ತದಂತೆ. ನನಗೆ ಪ್ರೀತಿ ಬಿಟ್ರೆ ಬೇರೇನು ಗೊತ್ತಿಲ್ಲ, ಅದೊಂದೇ ಗೊತ್ತಿರುವುದು ನನಗೆ ಎಂದು ಹೇಳಿಕೊಂಡಿದ್ದಾರೆ. ಈ ಚಿತ್ರದ ಇನ್ನೊಂದು ಸ್ಪೆಷಾಲಿಟಿ ಎಂದ್ರೆ ಕತೆ ನಡೆಯುವುದು ಜನರ ಮಧ್ಯೆಯಂತೆ. ಯಾರಿಗೆಲ್ಲ ಈ ಚಿತ್ರದಲ್ಲಿ ನಟಿಸುವ ಆಸೆ ಇದೆಯೋ ಅವರೆಲ್ಲರೂ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಗೆ ಫ್ಯಾಮಿಲಿ ಫೋಟೋ ಹಾಕಿ ಎಂದು Ravichandran ಮನವಿ ಮಾಡಿದ್ದಾರೆ. ರವಿ ಬೋಪಣ್ಣ ಚಿತ್ರದ ನಂತರ Ravichandran ಯಾವೊಂದು ಚಿತ್ರವನ್ನ ನಿರ್ದೇಶಿಸಿಲ್ಲ. ಎರಡು ವರ್ಷಗಳ ಹಿಂದೆ ಬಿಡುಗಡೆಯಾದ ರವಿ ಬೋಪಣ್ಣ ಚಿತ್ರವೇ ಅವರು ನಿರ್ದೇಶಿಸಿದ ಕೊನೆಯ ಚಿತ್ರ. ಈ ಚಿತ್ರ ದೊಡ್ಡ ಮಟ್ಟದಲ್ಲಿ ಸೋಲು ಕಂಡಿತ್ತು. ಈ ಬಗ್ಗೆ Ravichandran ಅವರಿಗೂ ಬೇಸರವಿದೆ. ಆ ಬೇಸರವನ್ನ ಮರೆಸುವಂತಹ ಒಂದು ಒಳ್ಳೆಯ ಚಿತ್ರ ಮಾಡುವುದಾಗಿ ಅವರು ಹೇಳ್ತಲೇ ಇದ್ದಾರೆ. ಅದು Prema Loka 2 ಚಿತ್ರದಿಂದ ಸಾಧ್ಯವಾಗ್ತದಾ ಕಾದ್ ನೋಡ್ಬೇಕು.